I am God ಸಿನಿಮಾದ ಒಂದು ಹಾಡಿಗೆ ಸೂಪರಾಗಿ ಸ್ಟೆಪ್ ಹಾಕಿದ್ದೀರಾ. ಆ, ಜನ ಕೂಡ ಇಷ್ಟಪಟ್ಟಿದ್ದಾರೆ. ಸಾಂಗ್ ತುಂಬ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಿದೆ, ಮಿಲಿಯನ್ ಗಟ್ಟಲೆ ವ್ಯೂಸ್ ಆಗಿದೆ. ಆ, ಹೇಗಿತ್ತು ಆ ಎಕ್ಸ್ಪೀರಿಯನ್ಸು, Diganth ಸರ್ ಜೊತೆ ನೃತ್ಯ ಮಾಡಿದ್ದು ಆ್ಯಂಡ್ ಜನಪ್ರಿಯತೆ ಗಳಿಸ್ಕೊಂಡಿರೋದ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಆ್ಯಕ್ಚುಲಿ ತುಂಬ ಖುಷಿ ಆಯಿತು. I was very excited, ಯಾಕಂದರೆ ಲಿರಿಕ್ಸ್ ತುಂಬ ತುಂಬಾ ಕ್ರೇಜಿ ಆಗಿದೆ. ಹಾವನ್ ಬೇಕಾದ್ರೂ ಕಟ್ಕೋ, ನರಿನ್ ಬೇಕಾದ್ರೂ ಇಟ್ಕೋ ಅಂತ.
ಕಟ್ಕೋ.
It's very ಕ್ರೀ it's ಒಂಥರ ಚೆನ್ನಾಗಿತ್ತು ಒಂಥರ. ಓಕೆ, ನಾವು ಫಸ್ಟ್ ಟೈಮ್ ಸಾಂಗ್ ಕೇಳಿದಾಗ ಅನಿಸ್ತು ಸ್ವಲ್ಪ ಕ್ಯಾಚಿ ಆಗಿದೆ, ಚೆನ್ನಾಗಿದೆ ಅಂತ. ಆಮೇಲೆ Diganth ಸರ್ ಜೊತೆ ಪರ್ಫಾರ್ಮೆನ್ಸ್ ಇತ್ತು. So I was very excited and very happy. Even in the set ತುಂಬ ಚೆನ್ನಾಗಿತ್ತು ಆ್ಯಂಡ್ ತುಂಬ ಚೆನ್ನಾಗಿ ನನ್ನ ಕಾಸ್ಟ್ಯೂಮ್ಸ್ ಎಲ್ಲ ಚೆನ್ನಾಗಿ ಡಿಸೈನ್ ಮಾಡಿದರು. ಸೊ ಓವರಾಲ್ ನನಗೆ ಶೂಟಿಂಗ್ ಮಾಡ್ಬೇಕಾರಂತೂ ತುಂಬ ಎಕ್ಸೈಟ್ಮೆಂಟಲ್ಲೇ ಮಾಡಿದೆ.
ಓಕೆ, ಅಂದರೆ ಯಾಕೆ ಒಪ್ಕೊಂಡ್ರಿ ಇದನ್ನು? ಇದೀಗ ಬಂದವರು ಹಿಂಗೆ ಹೇಳಿದಾಗ, ಈ ಥರ ಹಾಡಿರುತ್ತೆ, ನೀವು ನೃತ್ಯ ಮಾಡಬೇಕು, Diganth ಸರ್ ಜೊತೆ ಆ, ನೃತ್ಯ ಮಾಡಬೇಕು ಅಂತ ಅಂದಾಗ ನಿಮ್ಮ ನಿಮ್ಮನ್ನು ಒಪ್ಪಿಸುವಂಥ ಟೈಮ್ ಹೇಗಿತ್ತು? ಅದನ್ನು ನೆನ್ಪು ಮಾಡ್ಕೋಬಹುದಾ ಅಂತ ಹೇಳಿ.
ಫಸ್ಟು ಸ್ಟುಡಿಯೋ ಕರೆದ್ರು, ಸಾಂಗ್ ಪ್ಲೇ ಮಾಡಿಸಿದ್ರು, ಕೇಳಿಸ್ಕೊಂಡೆ, ಚೆನ್ನಾಗಿತ್ತು ಅನಿಸ್ತು ನನಗೆ. ಸಾಂಗ್ ಚೆನ್ನಾಗಿತ್ತು ಅನಿಸ್ತು. ಆ್ಯಂಡ್ ಆಲ್ಸೋ Diganth ಸರ್ ಜೊತೆ it's a nice opportunity, so ಅದಕ್ಕೆ ಓಕೆ ಮಾಡೋಣ ಅಂತ ಅನಿಸ್ತು. ಹ್ಞೂ.
ಓಕೆ, ಹೇಗಿತ್ತು? ಅವ್ರು ಅವ್ರು ಹೇಗೆ ಸಪೋರ್ಟ್ ಮಾಡಿದ್ರು? Diganth ಸರ್ ಜೊತೆ ಸೆಟ್ಟಲ್ಲಿ ಹೇಗೆ ಟೈಮ್ ಕಳೆದ್ರಿ? ಅವ್ರು ಒಳ್ಳೆ ಮೆಮೊರಿ ಹೇಳಬಹುದಾ ಅಂತ ಹೇಳಿ.
ಅಂದರೆ ಶೂಟಿಂಗ್ ತುಂಬ ಫಾಸ್ಟ್ ಫಾಸ್ಟ್ ಹೋಗ್ತಿತ್ತು, but he's a very nice person. ತುಂಬ ಚೆನ್ನಾಗಿ ಮಾತಾಡ್ಸ್ತಿದ್ ಮಾತಾಡ್ಸಿದ್ರು. So he's a very nice person. And shooting ಟೈಮಲ್ಲಂತೂ usual most of the times ಅವ್ರ ಪೋರ್ಷನ್ ಸಪ್ರೇಟಾಗಿ ಶಾಟ್ ಆಗ್ತಿತ್ತು, ನಂದು ಸಪ್ರೇಟಾಗೇ ನಡೀ ಶೂಟ್ ಮಾಡ್ತಿದ್ರು. ಸೊ ಬಟ್ ಆದರೆ ಒಂದು ನಾವು ಯಾವಾಗ ಕಂಬೈನ್ಡ್ ಆಗಿ ಪರ್ಫಾರ್ಮೆನ್ಸ್ ಇತ್ತು, ಆವಾಗ ಜಸ್ಟ್ ಆ ಟೈಮಲ್ಲಿ ಪರ್ಫಾರ್ಮೆನ್ಸ್ ಮಾಡಿ ಮುಗ್ಸೋಣ ಅನ್ನೋ ಥರನೇ ಇತ್ತು. ಕರೆಕ್ಟಾಗಿ ಮಾಡಬೇಕು, ಚೆನ್ನಾಗಿ ಮಾಡಬೇಕು, ಅದೇ ತಲೆಯಲ್ಲಿತ್ತು. ಹ್ಞೂ.
ಸೂಪರ್. I am God ಚಿತ್ರತಂಡಕ್ಕೆ ನಿಮ್ಮ ಕಡೆಯಿಂದ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಆ್ಯಂಡ್ ಅವರು ಉಪ್ಪಿ ಸರ್ ಜೊತೆ ವರ್ಕ್ ಮಾಡಿದವರು ಒಂದಷ್ಟು ಹೊತ್ತು ದಿನ ವರ್ಷಗಳ ಕಾಲ, ಈಗ ಅವರು ಸಿನಿಮಾ ಮಾಡಿರೋಂಥ ಆ ಟೀಮ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
It's a very nice team. ತುಂಬ ಚೆನ್ನಾಗಿ ಫ್ರೆಂಡ್ಲಿ ಆಗಿತ್ತು. ಆ್ಯಂಡ್ I am sure ಅವ್ರು ತುಂಬ ಎಫರ್ಟ್ಸ್ ಹಾಕಿ ಮೂವಿ ಮಾಡಿದ್ದಾರೆ. ಐ ಇವಾಗ ನವೆಂಬರ್ ಸೆವೆಂತ್ ರಿಲೀಸ್ ಆಗ್ತಿದೆ. I wish them all the very best. I hope it ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ಇವಾಗ ಸಾಂಗ್ ಹೆಂಗೆ ಹೋಗ್ತಾ ಇದೆ ಅದೇ ಥರ ಮೂವಿ ಇನ್ನೂ ಹಂಡ್ರೆಡ್ ಟೈಮ್ಸ್ ಸಕ್ಸಸ್ಫುಲ್ ಆಗುತ್ತೆ ಅಂತ.
ಸೂಪರ್. ನಿಮ್ಮ ಕಡೆಯಿಂದ ಹೇಗೆ ಸಪೋರ್ಟ್ ಇರುತ್ತೆ? ಯಾಕಂತ ಹೇಳಿದ್ರೆ ಒಂದು ಹಾಡು ಹಿಟ್ ಹಾಡು ಹಿಟ್ಟದ ಅದೇ ಒಂದು ಆ, ಕರೆಯೋದು, ಅದನ್ನೇ ಸ್ವಾಗತ ಅಂತಾರೆ ಸಿನಿಮಾಗೆ ಹಾಡುಗಳನ್ನು.
Exactly.
ಸೊ ನೀವು ಆ, ಆ ಸಿನಿಮಾ ತಂಡಕ್ಕೆ ನಿಮ್ಮ ಕಡೆಯಿಂದ ಹೇಗೆ ಸಂ ಬೆಂಬಲ ಇರುತ್ತೆ ಅಂತ ಹೇಳಿ.
Obviously I am also part of the project, so ನನ್ನ ಇವಾಗ ನಾನು ಕೂಡ ಅಷ್ಟೇ ಸಪೋರ್ಟಿವ್ ಆಗಿರ್ತೀನಿ. Definitely even I am waiting November seventh ಯಾವಾಗಾಗುತ್ತೆ movie ನೋಡೋಣ, ನನ್ನ ಫ್ರೆಂಡ್ಸ್ನೆಲ್ಲ ಕರ್ಕೊಂಡು ಹೋಗೋಣ, ಎಲ್ರಿಗೂ ಹೇಳೋಣ ನೋಡಿ ಮೂವಿ ಅಂತ ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀನಿ.
ಓಕೆ, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಅಪ್ಪ ಅಮ್ಮ ಆಗಿರ್ಬೋದು, ಈ ಹಾಡು ಹಿಟ್ಟಾಗಿದೆ, ಈ ಹಾಡನ್ನ ನೋಡಿ ನಿಮ್ಗೇನು ಹೇಳಿದ್ರು ಅಂತ ಹೇಳಿ.
ಎಲ್ಲರೂ ಚೆನ್ನಾಗಿದೆ ಅಂತಲೇ ಅಂದರು. They were all like very nice, supportive, ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತೆಲ್ಲ ಅಂತಿದ್ರು.